ಮಗಳಿಗೂ ಪಾಲಿದೆ ಅಂತ ಅಂದ್ಬಿಟ್ಟು ಈ ಪ್ರಜಾತಂತ್ರದಲ್ಲಿ ಒಂದು ಕಾನೂನಾಗಕ್ಕೆ 2006ನೇ ಇಸ್ವಿ ಬರಬೇಕಾಯ್ತು. ಅಂಬೇಡ್ಕರ್ ಅವರು ರಾಜೀನಾಮೆ ಕೊಟ್ಟರು, ಈ ರೀತಿ ಇಂದು ಹೆಣ್ಮಕ್ಳಿಗೆ ಸರಿಯಾದಂಥ ಅವಕಾಶ ಇಲ್ಲ. ಹಾಗಾದ್ರೆ ಕೇಳಬೇಕಾಗಿರುವ ಪ್ರಶ್ನೆ ನೀವು, ನಮ್ಮ ಸಂವಿಧಾನದಲ್ಲಿ ಬೆಳಗ್ಗೆ ಹೊತ್ತಾದ್ರೆ ನಾವು ಹೇಳ್ತೀವಲ್ಲ, ಈಕ್ವಾಲಿಟಿ ಆಫ್ ಆಪರ್ಚುನಿಟೀಸ್, ಅವಕಾಶಗಳಲ್ಲಿ ಸಮಾನತೆ. ಎಲ್ಲಿದೆ ಅವಕಾಶಗಳಲ್ಲಿ ಸಮಾನತೆ? ಇವತ್ತಿಗೂ ಕೂಡ, ಇವತ್ತು ನಾನು ನಿಮ್ಮ ಜೊತೆ ಮಾತಾಡ್ತಿರುವ ಹೊತ್ತಿನಲ್ಲಿ ಗಂಟೆಗೆ ಇಬ್ಬರು ಯುವಜನರು ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾರೆ. ಗಂಟೆಗೆ ಇಬ್ಬರು. 5 ವರ್ಷದ ಕೆಳಗಡೆ 3 ಗಂಟೆಗೆ ಇಬ್ಬರು ಆತ್ಮಹತ್ಯೆ ಮಾಡ್ಕೊಳ್ತಿದ್ದಾರೆ. ಇವತ್ತು ಗಂಟೆಗೆ ಇಬ್ಬರು ಯುವಕರು ಆತ್ಮಹತ್ಯೆ ಮಾಡ್ಕೊಳ್ತಿದ್ದಾರೆ. ಯಾಕೆ ಆತ್ಮಹತ್ಯೆ ಮಾಡ್ತಾರೆ? 2023ರ NCRB, National Crime Record Bureau ಅಂತ ಸಂಸ್ಥೆ ಇದೆ. ಇಡೀ ದೇಶಾದ್ಯಂತ ಏನೆಲ್ಲ ಅಪರಾಧಗಳು ಸಂಭವಿಸಿದೆ ಅಂತ ಪಟ್ಟಿ ಹಾಕ್ತಾರೆ. ಅದರ ಪ್ರಕಾರ 1,70,000 ಯುವಜನರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಅದು 75,000 ಜನ ದಿನಗೂಲಿಗಳು, ನಿರುದ್ಯೋಗಿಗಳು, ನಿರುದ್ಯೋಗಿ ಯುವಕರು. ಮೊನ್ನೆ, ನಿನ್ನೆ ಎಲ್ಲ ಮೊನ್ನೆ RBI ಮತ್ತು SBI ಮೊನ್ನೆ ಒಂದು ಸ್ಟೇಟ್ಮೆಂಟ್ ಕೊಡುತ್ತೆ, ಕಳೆದ 10 ವರ್ಷದಲ್ಲಿ ನಮ್ಮ ದೇಶದಲ್ಲಿ 12.5 ಕೋಟಿ ಉದ್ಯೋಗಗಳು ಸೃಷ್ಟಿಯಾಗಿವೆ ಅಂತ ಹೇಳ್ತಾರೆ. ಮಾಧ್ಯಮ ಏನ್ ಮಾಡಬೇಕು ಅಂತಂದ್ರೆ, ಇದು ಸರಿನಾ ತಪ್ಪಾ ಅಂತಂದು ವಿಶ್ಲೇಷಣೆ ಮಾಡಿ ಜನರ ಮುಂದೆ ಹೇಳ್ಬೇಕು. ಮಾಧ್ಯಮದ ಕರ್ತವ್ಯ ಏನು? ಈಗ ಕಾಂಗ್ರೆಸ್ ಪಕ್ಷದವರು ಹೇಳ್ತಿದ್ದಾರೆ ಸಾಗರದಲ್ಲಿ ಮಳೆ ಜೋರಾಗಿ ಬರ್ತಿದೆ, ಬಿಜೆಪಿ ಪಕ್ಷದವರು ಹೇಳ್ತಿದ್ದಾರೆ ಸಾಗರದಲ್ಲಿ ಮಳೆ ಬರ್ತಿಲ್ಲ ಅಂತ. ಎರಡನ್ನೂ ವರದಿ ಮಾಡೋದಲ್ಲ. ಮಾಧ್ಯಮದವ್ರು ಏನ್ ಮಾಡ್ಬೇಕು? ಕಿಟಕಿ ತೆಗೆದು ನೋಡ್ಬೇಕು, ಮಳೆ ಬರ್ತಿದೆ, ಕಿಟಕಿ ತೆಗೆದು ನೋಡ್ಬೇಕು. ಕಿಟಕಿ ತೆಗೆದು ನೋಡಿ ಮಳೆ ಬರ್ತಿದೆ, ಮಳೆ ಬರ್ತಿದೆ ಅಂದ್ರೆ ಮಳೆ ಬರ್ತಿದೆ, ಮಳೆ ಬರ್ತಿಲ್ಲ ಅಂದ್ರೆ ಮಳೆ ಬರ್ತಿಲ್ಲ ಅಂತ ಹೇಳ್ಬೇಕೇ ಹೊರತು ಯಾರು ಹಿಂಗೆ ಹೇಳಿದರು ಇವರು ಹಂಗೆ ಹೇಳಿದರು ಅಂತ ವರದಿ ಮಾಡೋದಲ್ಲ. ಮಳೆ ಬರ್ತಿಲ್ಲ ಅಂತಂದ್ರೆ ಮಳೆ ಯಾಕೆ ಬರ್ತಿಲ್ಲ ಅಂತ ಅಧ್ಯಯನ ಮಾಡಿ, ಮಳೆ ಬಂದಿಲ್ಲ ಅಂತಂದ್ರೆ ಇದರಿಂದ ಯಾರ್ಯಾರು ಅನಾಹುತಕ್ಕೆ ಈಡಾಗಿದ್ದಾರೆ ಅಂತ ಅಂದ್ಬಿಟ್ಟು ಅಧ್ಯಯನ ಮಾಡಬೇಕು. ಅದೇ ಪ್ರಜಾತಂತ್ರದ ಸೂತ್ರ. ಅದಕ್ಕೇನೆ ಪ್ರಜಾತಂತ್ರದ ಪ್ರಶ್ನೆ ಬಂದಾಗ ಪ್ರಜಾತಂತ್ರದ ಬಗ್ಗೆ ಏನ್ ಹೇಳ್ತಾರೆ ಅಂತಂದ್ರೆ, ನಾವ್ ಹೇಳ್ತೀವಲ್ಲ ಪ್ರಜಾತಂತ್ರಕ್ಕೆ 3 ಅಸ್ಥಿಭಾರಗಳಿರ್ತವೆ, ನ್ಯಾಯಾಂಗ, ಶಾಸಕಾಂಗ, ಕಾರ್ಯಾಂಗ. ನಾಲ್ಕನೇ ಒಂದು ಅಂಗ, ಮೀಡಿಯಾದ ನಾಲ್ಕನೇ ಅಂಗ ಅಂತ ಕರೀತಾರೆ. ಯಾಕೆ ಕರೀತಾರೆ? 4 ಸ್ತಂಭಗಳು ಅದರ ಮೇಲೆ ನಿಂತಿದೆ ಪ್ರಜಾತಂತ್ರ. ನ್ಯಾಯಾಂಗ, ಶಾಸಕಾಂಗ, ಕಾರ್ಯಾಂಗ ಇವು ಮೂರು ತಪ್ಪು ಮಾಡಿದ್ರೆ ಇದರ ಅಸಲಿ ಮಾಲೀಕರ್ಯಾರು? ಇಡೀ ಸಂವಿಧಾನದ ಮಾಲೀಕರ್ಯಾರು? ಪ್ರಧಾನಮಂತ್ರಿಗಳ, ಮುಖ್ಯಮಂತ್ರಿಗಳ? ಅಸಲಿ ಮಾಲೀಕರ್ಯಾರು? ನಮ್ಮ ಸಂವಿಧಾನದ ಪ್ರಥಮ ವಾಕ್ಯ ಏನ್ ಹೇಳುತ್ತೆ? ನಾವು ಈ ದೇಶದ ಜನ. ಈ ಅಂತಪ್ಪ ಅಂತಂದ್ರೆ ದೇಶದ ಸಂಪತ್ತು ಒಂದು ಕಡೆ ಕೇಂದ್ರೀಕರಣವಾಗದಂತಹ ನೀತಿಗಳನ್ನು ಮಾಡಬೇಕು ಸರ್ಕಾರ, ಮತ್ತು ದೇಶದ ಸಂಪತ್ತು ಇಡೀ ಸಮುದಾಯಕ್ಕೆ ಬಳಕೆಯಾಗುವ ರೀತಿ ನೀವು ನೀತಿಗಳನ್ನು ಮಾಡಬೇಕು ಅಂತ ಹೇಳ್ತಾರೆ. ಅಂದ್ರೆ ಅಸಮಾನತೆ ಕಡಿಮೆ ಆಗಬೇಕು.
ಕಳೆದ 75 ವರ್ಷದಲ್ಲಿ, ಅದರಲ್ಲೂ ಕಳೆದ 10-15 ವರ್ಷದಲ್ಲಿ ಯಾವ ಬಗೆಯ ಅಸಮಾನತೆ ಇದೆ? ಈ ದೇಶದ 1% ಅಷ್ಟು ಜನ ಈ ದೇಶದ ಸಂಪತ್ತಿನ 75%ರಷ್ಟು ಸಂಪತ್ತಿನ ಮಾಲೀಕರು. ಎಷ್ಟು? 1%. ಈ 1% ಅಂತಂದ್ರೆ ಎಷ್ಟಾಗುತ್ತೆ? 140 ಕೋಟಿನಲ್ಲಿ 1% ಅಂತಂದ್ರೆ ನಿಮ್ಗೆ ಹೆಚ್ಚು ಕಡಿಮೆ 2 ಕೋಟಿ ಹತ್ತತ್ರ ಆಗುತ್ತೆ. ಅದರಲ್ಲಿ 0.001% ಅಷ್ಟು ಇರುವಂತಹ 1755 ಜನ, ಕೇವಲ 1755 ಜನ ಈ ದೇಶದ 25%ರಷ್ಟು ಸಂಪತ್ತನ್ನು ಹೊಂದಿದ್ದಾರೆ. ಮತ್ತೊಂದು ಕಡೆ ಈ ದೇಶದ ತಳಹಂತದಲ್ಲಿ ಬದುಕುವ 50%ರಷ್ಟು ಜನ ಈ ದೇಶದ ಸಂಪತ್ತಿನ ಕೇವಲ 3% 3 ಜನ ಇದೀವಿ ಈ ದೇಶದಲ್ಲಿ ಅಂತಂದ್ರೆ ಒಬ್ಬರಿಗೆ ಈ ದೇಶದ ಸಂಪತ್ತಿನ 75 ಭಾಗ, ಉಳಿದ 50 ಜನರಿಗೆ ಕೇವಲ 3 ಭಾಗ. ಇದಕ್ಕೂ ಸಂವಿಧಾನದ ಆಶಯಗಳಿಗೂ ವೈರುಧ್ಯ ಇದೆಯೇನು? ಮಾಧ್ಯಮ ಏನ್ ಮಾಡ್ಬೇಕು? ಯಾಕೆ ಹೀಗಿದೆ ಅಂತ ಪ್ರಶ್ನೆ ಕೇಳಬೇಕಲ್ಲ. ಈ ಮಾಧ್ಯಮ ಈ ಪ್ರಶ್ನೆ, ಈ ನೀತಿಗಳನ್ನ ಮಾಡೋದು ಯಾರು? ಶಾಸಕಾಂಗದಲ್ಲಿ, ಕಾರ್ಯಾಂಗದಲ್ಲಿ ಮುಖ್ಯಸ್ಥರು. ಪ್ರಧಾನಮಂತ್ರಿ ಕಾರ್ಯಾಂಗದ ಮುಖ್ಯಸ್ಥ, ಶಾಸಕಾಂಗದ ನಾಯಕ. ಅವನಿಗೆ ಪ್ರಧಾನಮಂತ್ರಿ ಯಾಕಯ್ಯ ಹೀಗಾಗಿದೆ ಅಂತ ಒಂದು ಪ್ರಶ್ನೆ ಕೇಳಬೇಕು. ಮಾಧ್ಯಮ ಏನ್ ಪ್ರಶ್ನೆ ಕೇಳುತ್ತೆ? ಪ್ರಧಾನಮಂತ್ರಿಗಳೇ, ನೀವು ಮಾವಿನ ಹಣ್ಣು ತಿಂತೀರ, ಮಾವಿನ ಹಣ್ಣನ್ನ ನೀವು ಕಚ್ಕೊಂಡು ತಿಂತೀರಾ, ಹೆಚ್ಕೊಂಡು ತಿಂತೀರಾ? ಪ್ರಧಾನಮಂತ್ರಿ ತಂದಿರುವಂತಹ ನೀತಿಗಳಿಂದ ಈ ದೇಶದಲ್ಲಿ ಯುವಕರು ಗಂಟೆಗಿಬ್ಬರು ಆತ್ಮಹತ್ಯೆ ಮಾಡ್ಕೊತಿದ್ದಾರೆ. ಮಾಧ್ಯಮ ಕೇಳೋ ಪ್ರಶ್ನೆಯನ್ನು ಮಾವಿನ ಹಣ್ಣು ತಿಂತೀರ. ಇನ್ನೊಂದು ಮಾಧ್ಯಮ ಕೇಳುತ್ತೆ, ನಿಮಗೆ ಫಕೀರ್ಗಿರಿ ಹೆಂಗ್ ಬರುತ್ತೆ, ಹೆಂಗೆ ಫಕೀರರಾಗ್ಬಿಟ್ಟಿದ್ದೀರಲ್ಲ ನೀವು? ಅವನು ಹಾಕೊಂಡಿರೋ ಕೋಟ್ ಇದೆಯಲ್ಲ, ಪ್ರಧಾನಮಂತ್ರಿ ಹಾಕೊಂಡಿರೋ ಕೋಟು 32 ಲಕ್ಷ ರೂಪಾಯಿ ಚಿನ್ನದ ಜರಿನಲ್ಲಿ ನರೇಂದ್ರ ಮೋದಿ ನರೇಂದ್ರ ಮೋದಿ ನರೇಂದ್ರ ಮೋದಿ ಅಂತ ಬರ್ಕೊಂಡಿರೋಂಥ ಪ್ರಶ್ನೆ ಕೇಳಬೇಕಲ್ಲ, ಇಂಥ ಕೋಟ್ ನಿಮ್ಗೆ ಅಗತ್ಯ ಇತ್ತ ಫಕೀರರಿಗೆ ಕೇಳಬೇಕು. ಬರೀ ನಾನು ಹೇಳ್ತಿರೋದು ನರೇಂದ್ರ ಮೋದಿಗೆಲ್ಲ, ಎಲ್ಲರಿಗೂ ಕೇಳಬೇಕು, ಸಿದ್ದರಾಮಯ್ಯನವ್ರಿಗೂ ಕೇಳಬೇಕು. ಸಮಾಜವಾದಿ ಅಂತೀರಿ, ಮೂಡಾದಲ್ಲಿ ದಲಿತ ಜವರೈನ್ಗೆ ಕೊಡ್ಬೇಕಾಗಿದ್ದಂತ ಜಮೀನ ನೀವು ತಗೊಂಡ್ಬಿಟ್ಟು 5 ಲಕ್ಷ ರೂಪಾಯಿಗೆ 62 ಕೋಟಿ ರೂಪಾಯಿ ಲಾಭ ಮಾಡ್ಕೊಂಡ್ರಲ್ಲ, ಎಲ್ಲಿ ನಿಮ್ಮ ಸಮಾಜವಾದ ಅಂತ ಕೇಳಬೇಕಲ್ಲ ಮಾಧ್ಯಮ. ಮಾಧ್ಯಮ ಅಪ್ಪಿ ತಪ್ಪಿ ಸಿದ್ದರಾಮಯ್ಯನಾದ್ರೂ ಕೇಳುತ್ತೆ, ನರೇಂದ್ರ ಮೋದಿ ವರ್ಷ ಬದುಕು ಸತ್ತೋಗ್ತಾನೆ. ಬಟ್ 100 ವರ್ಷ ಅಂತ ಇಟ್ಕೊಳ್ಳೋಣ, ಮ್ಯಾಥಮೆಟಿಕ್ಸ್ ಸ್ವಲ್ಪ ಲೆಕ್ಕಾಚಾರ ಅನುಕೂಲ ಆಗುತ್ತೆ ಅಂತ 100 ವರ್ಷ ಬದುಕ್ತಾನೆ ಅಂತ ಇಟ್ಕೊಳ್ಳೋಣ. 100 ವರ್ಷ ಬದುಕಿದ್ರೆ ವರ್ಷಕ್ಕೆ 1 ಲಕ್ಷ ಅಂದ್ರೆ ಎಷ್ಟಾಗುತ್ತೆ? ಒಂದು ಸಂಪತ್ತು ದುಡಿಮೆ 100 ವರ್ಷಕ್ಕೆ 1 ಕೋಟಿ. ಅಂಬಾನಿದೆಷ್ಟು? 9 ಕೋಟಿ ಒಂದು ಗಂಟೆ. ಅಂದ್ರೆ ಇವನು 9 ಜನ್ಮ ಎತ್ತು ಬಂದರು ಈ ದೇಶದ ರೈತರು ಅಂಬಾನಿಯ 1 ಗಂಟೆ ಸಂಪತ್ತಿಗೆ ತೂಗೋದಿಲ್ಲ.
9 ಜನ್ಮ ನಾನು ಹೇಳ್ತಿರೋದು, ಅದು 9 ಅಲ್ಲ, ಸರಾಸರಿ 18 ಜನ್ಮ ಅಂತ ಇಟ್ಕೋಬೇಕು. ಯಾಕಂದ್ರೆ 50 ವರ್ಷಕ್ಕಿಂತ 50 ವರ್ಷ 18 ಜನ್ಮ ಎತ್ತಿದ್ರು ಕೂಡ. ಮತ್ತೇನ್ ಹೇಳ್ತಾರೆ, ಅವನು ಮದುವೆ ಖರ್ಚು ಮಾಡಿರೋದು ಅಬ್ಬಬ್ಬ ಅಂತಂದ್ರೆ ಅವನ ಸಂಪತ್ತಿನ 0.5% ಅಂತ, 1%, 0.5% ಖರ್ಚು ಮಾಡಿ. ಪ್ರಶ್ನೆ, ಮಾಧ್ಯಮ ಇಲ್ಲಿ ಏನು ಕೇಳಬೇಕು? ಮಾಧ್ಯಮ ಏನ್ ಕೇಳ್ತಾ ಇದೆ? ಅವಳ ಹೆಸರೇನು? ನೀತಾ ಅಂಬಾನಿ, ಮುಖೇಶ್ ಅಂಬಾನಿ ಹೆಸರು ನೀತಾ ಅಂಬಾನಿ ಹಾಕೊಂಡಿದ್ದ ನೆಕ್ಲೆಸ್ಗೆ 600 ಕೋಟಿ. ಅನಂತ ಇನ್ವಿಟೇಷನ್ 6 ಲಕ್ಷ ಸರ್. 6 ಲಕ್ಷ ರೂಪಾಯಿ ಇನ್ವಿಟೇಷನ್ಗೆ ಸುಮಾರು ಕುಟುಂಬಗಳು ಮದುವೆ ಹೋಗ್ತಿದ್ರು. 6 ರೈತ ಕುಟುಂಬಗಳ ವಾರ್ಷಿಕ ಆದಾಯ ಒಂದು ಇನ್ವಿಟೇಷನ್. ಅನಂತ ಅಂಬಾನಿ ಹಾಕೊಂಡಿದ್ದ ವಾಚು 62 ಕೋಟಿ. ಅಲ್ಲಿ ಬಂದಿದ್ದಂತ ಅತಿಥಿ ಅಭ್ಯಾಗತರಿಗೆ 3-3 ಕೋಟಿ ರೂಪಾಯಿ ಅಷ್ಟು ವಾಚ್ ಕೊಟ್ಟು ಇವನ್ನೆಲ್ಲ ಸಂಭ್ರಮದಿಂದ ಹೇಳ್ಕೊಳ್ಳುತ್ತೆ. ನಾವು ಯಾವುದ್ರ ಬಗ್ಗೆ ಮಾತಾಡ್ತೀವಿ? ಒಂದು ಪ್ರಶ್ನೆ ಕೇಳಬೇಕಲ್ವ? ಸಂವಿಧಾನದ ಮೂಲ ಸಂವಿಧಾನವನ್ನ ನೀವು ಹಲವಾರು ಜನ ಓದ್ತೀರಾ ಅಂತ ಅನ್ಕೊಂತೀನಿ. ಅದರಲ್ಲಿ directive principles of state policy ಅಂತ ಒಂದು ಬರುತ್ತೆ, ಪ್ರಭುತ್ವ ನಿರ್ದೇಶನಾ ತತ್ವಗಳು ಅಂತ. ಓದಿದ್ದೀರಾ? ಯಾರು ಓದಿದ್ದೀರಾ? ಕೈ ಎತ್ತಿ. ಓದಿಲ್ಲ ಅಂದ್ರೆ ಪರವಾಗಿಲ್ಲ. ಪ್ರಭುತ್ವ ನಿರ್ದೇಶನ ತತ್ವ ಏನ್ ಹೇಳುತ್ತೆ ಅಂತ ನಾನು ಹೇಳ್ತೀನಿ. ಪ್ರಭುತ್ವ ನಿರ್ದೇಶನ ತತ್ವ, directive principles of state policy ಏನ್ ಹೇಳುತ್ತಪ್ಪ ಅಂತಂದ್ರೆ, ಅದು ಪ್ರಭುತ್ವಕ್ಕೆ ಅಂದ್ರೆ ಸರ್ಕಾರಗಳಿಗೆ ನೀವು ಯಾವ ಬಗೆಯ ನೀತಿಗಳನ್ನು ಮಾಡಬೇಕು ಅಂತ ನಿರ್ದೇಶನ ಕೊಡುತ್ತೆ.